Cricket ಅಂದ್ರೆ ಭಾರತೀಯರಿಗೆ ಅದೊಂದು ರೀತಿಯ ಕಿಕ್ಕು. ಕ್ರಿಕೆಟ್ ಮೈದಾನದಲ್ಲಿ ಏನೇ ನಡೆದ್ರೂ ಕೂಡ ಅದನ್ನ ಸಂಭ್ರಮಿಸ್ತಾರೆ. ತಪ್ಪೇನಾದ್ರೂ ನಡೆದ್ರೆ ಅದನ್ನ ಕೋಪದಲ್ಲಿ ನೋಡ್ತಾರೆ. ಭಾರತ ಪಾಕಿಸ್ತಾನ ಮ್ಯಾಚ್ ಇದೆ ಅಂತ ಗೊತ್ತಾದ್ರೆ ಯುದ್ಧಕ್ಕೆ ತಯಾರಾದಂಗೆ ತಯಾರಾಗ್ತಾರೆ. ಇಂತಹ ವಿಚಾರಗಳ ಮಧ್ಯೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದ ಅಂಡರ್ ನೈನ್ಟೀನ್ Asia Cup ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯ ಭಾರಿ ಉತ್ಸಾಹದಿಂದ ನಡೆದಿತ್ತು. ಪಾಕಿಸ್ತಾನ ನೀಡಿದ ಮುನ್ನೂರ ನಲವತ್ತೆಂಟು ರನ್ಗಳ ದೊಡ್ಡ ಗುರಿಯನ್ನ ಬೆನ್ನಟ್ಟಿದ ಭಾರತ ತಂಡಕ್ಕೆ ಹದಿನಾಲ್ಕು ವರ್ಷದ ಯುವ ಬ್ಯಾಟ್ಸ್ಮನ್ Vaibhav Suryavanshi ಬಿರುಸಿನ ಆರಂಭ ನೀಡಿದ್ರು. ವೈಭವ್ ಮೊದಲ ಒಂಬತ್ತು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ಗಳನ್ನ ಗಳಿಸಿ ಪಾಕಿಸ್ತಾನ ಬೌಲರ್ಗಳ ಮೇಲೆ ದಬ್ಬಾಳಿಕೆ ನಡೆಸಿದ್ರು. ಅವರ ಆಟ ನೋಡಿದ್ರೆ ಭಾರತ ಪಂದ್ಯವನ್ನ ಬಲವಾಗಿ ಎದುರಿಸಲಿದೆ ಎನ್ನುವ ಭರವಸೆಯನ್ನ ಮೂಡಿಸಿತ್ತು. ಆದ್ರೆ ಪಾಕಿಸ್ತಾನದ ವೇಗದ ಬೌಲರ್ Ali Raza ಎಸೆದ ಶಾರ್ಟ್ ಪಿಚ್ ಬೌಲ್ನಲ್ಲಿ ವೈಭವ್ ಔಟ್ ಆದ್ರು. ಚೆಂಡು ಬ್ಯಾಟ್ ಎಡ್ಜ್ಗೆ ತಾಗಿ ನೇರವಾಗಿ ವಿಕೆಟ್ ಕೀಪರ್ ಕೈಗೆ ಹೋಯಿತು. ವೈಭವ್ ಇಪ್ಪತ್ತಾರು ರನ್ಗಳನ್ನ ಗಳಿಸಿ ಪೆವಿಲಿಯನ್ ಕಡೆ ನಡೆದ್ರು. ಆದ್ರೆ ಇಲ್ಲಿಂದಲೇ ಮೈದಾನದಲ್ಲಿ ಗಲಾಟೆ ಶುರುವಾಯಿತು. ವಿಕೆಟ್ ಪಡೆದ ಖುಷಿಯಲ್ಲಿ Ali Raza ಅತಿಯಾಗಿ ಸಂಭ್ರಮ ಆಚರಿಸಿದ. ವೈಭವ್ಗೆ ಸೆಂಡ್ ಆಫ್ ಸನ್ನೆ ಮಾಡಿದ. ಜೊತೆಗೆ ಏನೋ ಮಾತು ಹೇಳಿದ್ದಾನೆ ಎನ್ನಲಾಗ್ತಿದೆ. ಇದರಿಂದ ಕೋಪಗೊಂಡ ವೈಭವ್ ಮೈದಾನದ ಮಧ್ಯದಲ್ಲೇ ನಿಂತು Ali Raza ಜೊತೆ ವಾಗ್ವಾದ ನಡೆಸಿದ್ರು. ಈ ವೇಳೆ ವೈಭವ್ ಕೋಪದ ಸನ್ನೆಗಳನ್ನ ಮಾಡ್ತಿರುವ ದೃಶ್ಯ ಹಾಗೆ ನೀನು ನನ್ನ ಕಾಲಡಿ ಅಂತ ತೋರಿಸಿರುವಂತಹ ಒಂದು ಕೈ ಸನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಆ ಒಂದು ಕ್ಲಿಪ್ ಭಾರಿ ವೈರಲ್ ಆಗಿದೆ.
Bounce, great length. That's where the weakness is. Too many shots, too many chances given. In a high run chase where the wicket is important, you needed to stay, but too many chances given.
ಇದಕ್ಕೂ ಮುನ್ನ ಭಾರತದ ನಾಯಕ ಆಯುಷ್ ಕೂಡ Ali Raza ಬೌಲಿಂಗ್ಗೆ ಔಟ್ ಆಗಿದ್ರು. ವಿಕೆಟ್ ಬಿದ್ದ ತಕ್ಷಣ Ali Raza ಆಕ್ರಮಣಕಾರಿಯಾಗಿ ಆಚರಿಸಿ ಆಯುಷ್ ಕಡೆಗೆ ಮಾತು ಎಸೆದ. ಇದರಿಂದ ಕೋಪಗೊಂಡ ಆಯುಷ್ ಕೂಡ ಅಲಿರಾಜ್ ಬಳಿ ಹೋಗಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಈ ಗಲಾಟೆ ಹೆಚ್ಚಾಗ್ತಿದ್ದಂತೆ Vaibhav Suryavanshi ಸೇರಿದಂತೆ ಇತರ ಆಟಗಾರರು ಮಧ್ಯೆ ಪ್ರವೇಶಿಸಿ ಪರಿಸ್ಥಿತಿಯನ್ನ ಶಾಂತಗೊಳಿಸಿದ್ರು. ಅಂಡರ್ ನೈನ್ಟೀನ್ ಮಟ್ಟದ ಪಂದ್ಯವಾಗಿದ್ರು ಭಾರತ ಪಾಕಿಸ್ತಾನ ಪಂದ್ಯ ಅಂದ್ರೆ ಅದೊಂಥರ ತೀವ್ರತೆಯನ್ನ ಪಡೆಯುತ್ತೆ ಅನ್ನೋದಕ್ಕೆ ಈ ಒಂದು ಮ್ಯಾಚ್ ಸಾಕ್ಷಿಯಾಗಿತ್ತು.
Yeah, that's that can happen.
ಒಟ್ನಲ್ಲಿ ಈ ಪಂದ್ಯ ಕೇವಲ ಕ್ರಿಕೆಟ್ ಮಾತ್ರವಲ್ಲ, ಭಾವನೆಗಳು, ಕೋಪ ಮತ್ತು ಹೋರಾಟದ ಮನೋಭಾವವನ್ನ ತೋರಿಸಿತು. ಯುವ ಆಟಗಾರರ ನಡುವಿನ ಈ ಘಟನೆ ಈಗ ಕ್ರಿಕೆಟ್ ಪ್ರೇಮಿಗಳಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ನಿಮ್ ಪ್ರಕಾರ ಸೂರ್ಯವಂಶಿ ಮಾಡಿದ ತಪ್ಪ ಅಥವಾ ಅಲಿರಾಜನ ಅತಿರೇಕದ ಸಂಭ್ರಮವೇ ಈ ಒಂದು ದುರ್ಘಟನೆಗೆ ಕಾರಣವಾಯ್ತಾ? Vaibhav Suryavanshi ಮಾಡಿದ ಸನ್ನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
A bounce, great length. That's where the weakness is. Too many shots, too many chances given. In a high run chase.